ರಂಗಭೂಮಿ ಹೇಳಿದೆ, ಅಲ್ಲಿಂದ ಈಗ ನೀವು ಕಿರುತೆರೆ ಎಂಟ್ರಿ ಆಗ್ತೀರಿ. ಕಿರುತೆರೆಯ ಎಂಟ್ರಿ ಹೇಗಿತ್ತು? ಮೊದಲ ಕಿರುತೆರೆಯ ವರ್ಕ್ ಹೇಗಿತ್ತು? ಯಾವುದು?
ಅದು ಮೊದಲು ಉದಯ ಟಿ ವಿ. ಅದಕ್ಕಿಂತ ಮುಂಚೆ ನಾವು ಡಿ ಡಿ ಒನ್ಗೆ ಮಾಡಿದ್ವಿ.
ಹಾಂ, ಚಂದ.
ಅದಷ್ಟು ನೆನಪಿಲ್ಲ ಗೆಳೆಯ ನನಗೆ, ಕೆಲವೊಂದೆಲ್ಲ ಮಾಡಿದ್ದೆ ನಾನು, ಅಷ್ಟೊಂದು ನೆನಪುಗಳಿಲ್ಲ ನನಗೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ನಾನು ಅಲಕ್ನಂದ ಅಂತ ಸ್ನೇಹಿತ, ಅವ್ರ ಹೆಂಡತಿ ಸುಚಿತ್ರ ಅಂತ, ನಮ್ಮದೇ ಅಲಕ್ ಅಸೋಸಿಯೇಟ್ಸ್ ಅಂತ ಮಾಡ್ಕೊಂಡಿದ್ವಿ ಸುಚಿತ್ರ ಫಿಲ್ಮ್ ಸೊಸೈಟಿನಲ್ಲಿ.
ಹ್ಞೂ ಹ್ಞೂ ಓಕೆ, ಮಾಡ್ಕೊಂಡಿದ್ವಿ ಹ್ಞೂ
ಅಲ್ಲಿ ಹಲವಾರು ನಾಟಕಗಳನ್ನ ಮಾಡ್ತಾಯಿದ್ವಿ.
ಹ್ಞೂ
ಅವನು ಆ್ಯಕ್ಚುಲಿ ನನಗೆ ಆನಂದ್ ಅಂತ ಡೈರೆಕ್ಟ್ರು, ಅವರನ್ನು ಪರಿಚಯ ಮಾಡಿಕೊಟ್ರು.
ಹ್ಞೂ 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 ಹ್ಞೂ
ನಿಂಬಸ್ ಕಂಪ್ನಿಯವ್ರದ್ದು ಜೀವನ ಅಂತ ಧಾರಾವಾಹಿ ಉದಯ ಟಿ ವಿಗೆ.
ಓಕೆ, ಉದಯ ಟಿ ವಿ. ಹಾಂ,
ನನ್ನ ಈ ಒಂದು ಕಿರುತೆರೆಯ ಜೀವನ ಜೀವನ ಧಾರಾವಾಹಿಯಿಂದ ಶುರುವಾಯಿತು.
ಶುರುವಾಯಿತು. ಒಳ್ಳೆ ಜೀವನ ಕಟ್ಕೊಂಡ್ರಿ ಅಲ್ಲಿಂದ ಅಲ್ಲಿಂದ ಇಲ್ಲಿವರೆಗೂ ಹಿಂದೆ ತಿರುಗಿ ನೋಡಿಲ್ಲ ಬಹುಶಃ, ಅಲ್ವಾ?
<laughs>
ಸುಮಾರು ಒಂದು ಎಪ್ಪತ್ತು ಎಪ್ಪತ್ತೈದು ಸೀರಿಯಲ್ ಆಗಿದೆ ನಾವು ನೋಡ್ದಂಗೆ.
ಆಗಿದೆ ಆಗಿದೆ ಗೆಳೆಯ, ಹೌದು.
ಓಕೆ, ಅಲ್ಲಿಂದ ಮತ್ತೆ ಸಿನಿಮಾಗೆ ಬಡ್ತಿ ಪಡಿತೀರಿ, ಅದು ಹೇಗೆ? ಅದು ಸಿಕ್ಕ ಅವಕಾಶ ಹೇಗೆ?
ಅದು ಅವಕಾಶ ಹುಡುಗಾಟ ಪಿಕ್ಚರ್ ಡೈರೆಕ್ಟ್ರು ಕೆ ಸಂಜಯ್.
ಸಂಜೆ.
ಸಂಜಯ್ ನಾನು ಈ ಹಿಂದೆ ನಾನು ರಂಗಭೂಮಿ ಶಾಲೆ ಮುಗಿಸ್ಕೊಂಡು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಬೇಕು ಅಂಥೇಳಿ ಹಲವಾರು ಸಿನಿಮಾಗಳನ್ನ ನಾನು ಅವ್ರಿಗೆ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಿರ್ತೀನಿ.
ಹ್ಞೂ ಹ್ಞೂ
ಅವರು ಅಸೋಸಿಯೇಟ್ ಆಗಿದ್ದ ಕಾಲದಲ್ಲಿ ಮೈಸೂರಿನಲ್ಲಿ ಶುರುವಾಗಿರುತ್ತೆ, ಪ್ರಾರಂಭ ಆಗಿರುತ್ತೆ ನನ್ನ ಅವರ ಒಡನಾಟ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಆವಾಗ ನನ್ನ ನಾನು ವಾಪಸ್ ಅವ್ರ ಜೊತೆ ನಾನು ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಮಾಡ್ತಿದ್ರು ಸಹ ಅವ್ರ ಜೊತೆ ನಾನು ರಾತ್ರಿ ಸ್ಪೆಂಡ್ ಮಾಡ್ತಿರ್ಬೇಕಾದ್ರೆ ಆ್ಯಕ್ಟಿಂಗ್ ಹಿಂಗೆ ಮಾಡಬೇಕಾಯ್ತು, ಹಂಗೆ ಮಾಡಬೇಕಾಯ್ತು ಅಂತ ಅವ್ರ ಜೊತೆ ನಾನು ಚರ್ಚೆ ಮಾಡ್ತಾ ಆ್ಯಕ್ಟ್ ಮಾಡ್ತಾಯಿದ್ದೆ. ಅವ್ರಿಗೆಲ್ಲ ಒಂದು ಕಡೆ ಗಮನ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನು ಆಮೇಲೆ ಸೀರಿಯಲ್ಸ್ ಎಲ್ಲ ನೋಡ್ತಾಯಿದ್ರು ಅವರು, ಇವ್ನು ಮಾಡ್ತಾಯಿದ್ದು ಎಲ್ಲ ನೋಡ್ತಾಯಿದ್ರು.
ಹ್ಞೂ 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 ಹ್ಞೂ
ಅವ್ನಿಗೊಂದು ಟ್ಯಾಲೆಂಟ್ ಇದೆ. ಜೂಟ್ ಸಿನಿಮಾನಲ್ಲಿ ಒಂದು ಫ್ರೆಶ್ ಕಾಮಿಡಿಯನ್ ಬೇಕು ಅಂತ ಡಿಸೈಡ್ ಮಾಡ್ತಾರೆ.
ಓಕೆ.
ಆವಾಗ ಎಸ್ ನಾರಾಯಣ್ ಅವರ ಬ್ರದರು ಎಸ್ ಗೋವಿಂದ್ ಅವರು, ಅವ್ರಿಗೆ ಸಂಜಯ್ ಅವರು ಹೇಳ್ತಾರೆ, ಈ ಥರ ಒಂದು ಥಿಯೇಟ್ರ್ ಆ್ಯಂಡ್ ಸೀರಿಯಲ್ಲು ಆರ್ಟಿಸ್ಟು ತುಂಬ ಚೆನ್ನಾಗಿ ಮಾಡ್ತಾರೆ, ಅವ್ರನ್ನ ಕರೆಸ್ತೀನಿ ನೋಡಿ ಒಂದು ಸತಿ ಅಂತ.
ಹ್ಞೂ ಹ್ಞೂ ಹ್ಞೂ
ಆಯಿತು ಅಂಥೇಳಿ ಗಾಂಧಿನಗರ ನಮ್ಮ ವಜ್ರೇಶ್ವರಿ ಆಫೀಸ್ ಪಕ್ಕ ಮಾಡಿ ಮೇಲೆ ಕರೆಸ್ಕೊಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕರೆಸ್ಕೊಂಡು ನನಗೆ ನೋಡ್ತಾರೆ. ನೋಡಿಬಿಟ್ಟು ಅವರು ಏನು ರೀ ಮಾಡ್ತೀರೇನು ರೀ ನೀವು ಅಂತ ಕೇಳ್ತಾರೆ ಅವರು.
ಹ್ಞೂ ಹೌದು, ಹಿಂಗಿದೆ.
ನಾನು ಹೆಂಗಿದ್ದೆ ಅಂತ ಗೊತ್ತಲ್ಲ ಗಿಡ, ಹೆಂಗಿದ್ದೆ ನಾನು,
<laughs> ಓಕೆ. ಹ್ಞೂ
ನನ್ನನ್ನು ಆಯ್ಕೆ ಮಾಡ್ತಾರೆ ಅನ್ನೋದೇ ದೊಡ್ಡ ಕ್ವಶನ್ ಅದು.
ಹ್ಞೂ
ಆಯಿತಾ ಸರ್, ಮಾಡ್ತೀನಿ ಸರ್ ಕಾನ್ಫಿಡೆಂಟಾಗಿ.
ಹ್ಞೂ ಹ್ಞೂ
ರೀ ನನಗೆ ಟೇಕ್ ಒನ್ ಇದು ರೀಲು ರೀಲ್ ತಿನ್ಬಾರ್ದು, ನಾನು ರೆಡಿ, ಹ್ಞೂ ರೀಲ್ ತಿನ್ಬಾರ್ದಪ್ಪ ಸರ್, ಹಂಡ್ರೆಡ್ ಪರ್ಸೆಂಟ್ ನಾನು ಟೇಕ್ ಒನ್ ಆರ್ಟಿಸ್ಟ್ ಸರ್ ಅಂತ ನಾನೇ.
ರೀಲು, ಅವಾಗೆಲ್ಲ ರೀಲು. ಹ್ಞೂ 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 ನಾವೇ ಹೌದು, ನಮಗೆ ನಾವೇ ಆಹಾರ ಹಾಕೋಬೇಕು.
ಆಯಿತಾ, ಹಾಂ ಸರಿ ಆಯಿತು, ಮಾತುಕತೆನಾಗೋಯ್ತು.
ಹ್ಞೂ
ಆಯಿತು ಹೇಳಿ ಕಳಿಸ್ತೀನಿ ನಡ್ರಿ ವಿಶ್ವ ಅವ್ರೆ ಅಂತಂದರು. ಇನ್ನೊಂದು ಸತಿ ಎಲ್ಲೋ ಒಂದು ಸತಿ ಕರೀತಾರೆ. ಕರೆದಾಗ ನೋಡಿಬಿಟ್ಟು ಏನು ಹಿಂಗಿದ್ದಾರೆ ಅನ್ನೋ ಥರ ಪ್ರಶ್ನೆಗಳೆಲ್ಲ ಇರುತ್ತೆ.
ಹ್ಞೂ
ಆಮೇಲೆ ಶೂಟಿಂಗ್ಗೆ ಒಂದು ಆಯಿತು, ಒಂದು ಸೀನ್ ಮಾಡ್ಬಿಡೋಣ ಹಾಳಾಗೋಗ್ಲಿ ಅಂತ ಮಾಡ್ತಾರೆ. ನಂದಾ ಥಿಯೇಟ್ರ್ ಹತ್ರ ಶುರುವಾಗುತ್ತೆ. ನನಗೆ ಸರ್ ಪುಕ್ಕ ಪುಕ್ಕ ಮೊದಲೇ ರೀಲು.
ಹ್ಞೂ <laughs>
ಸರಿ, ಆ ಫಸ್ಟ್ ಸೀನ್ ಚೆನ್ನಾಗಿ ಓದ್ಕೊಂಡೆ.
ಓಕೆ.
ಓದ್ಕೊಂಡು ಆ ಶಾರ್ಟ್ ಡಿವೈಡ್ಗಳನ್ನ ನೋಡಿಕೊಂಡೆ, ಕಂಟಿನ್ಯೂಟಿಗಳೆಲ್ಲ ಬೇಕಲ್ಲ.
ಹ್ಞೂ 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 ಹ್ಞೂ
ಈಗ short continuity, acting continue acting ಕಂಟಿನ್ಯೂಟಿನೂ ಇರಬೇಕು ನಮಗೆ.
ಹ್ಞೂ ಹ್ಞೂ
ಮಾಡಿದೆ ಸರ್.
ಹ್ಞೂ
ಅವರು ಕ್ಯಾಮ್ರಾಮನ್ ಆಗಿರಿ ಸರು
ಸೂಪರ್ ಅಂದರು.
ಸೂಪರ್ ಅಂದರು.
ಹಾಂ, ಮತ್ತೆ ಹೌದು ಜರ್ನಿ.
ಏನೋ ಒಂಥರ ಆನಂದ ಆಯ್ತು ಸರ್. ಅಲ್ಲಿಂದ ಟೇಕ್ ಆಫ್ ಆಯ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಈ ಪರವಾಗಿಲ್ಲ ರೀ, ಸಖತ್ತಾಗಿ ಮಾಡ್ತಾನೆ, ಚೆನ್ನಾಗಿ ಮಾಡ್ತಾನೆ ಚೆನ್ನಾಗಿ ಮಾಡ್ತಾನೆ, take one artist take one artist ಅಂತ ಶುರುವಾಯಿತು.
ಹ್ಞೂ
ಆಯಿತಾ? ಯಾಕೆಂದರೆ ಎರಡು ರಿಹರ್ಸಲ್ಲು ಒಂದು ಟೇಕು, ಎರಡು ರಿಹರ್ಸಲ್ ಒಂದು ಟೇಕು, ಟೈಮ್ ವೇಸ್ಟ್ ಆಗಿಲ್ಲ ಅವಾಗ.
ಹೌದು, ಟೇಕ್ ಸೂಪರ್.
ಬಡ್ಜೆಟ್ ಪಿಕ್ಚರು ಹಾಂ, ಅದು ಆವತ್ತಿನ ಕಾಲಕ್ಕೆ ಅದು ಹೈ ಬಡ್ಜೆಟ್ ಪಿಕ್ಚರ್ ಅದು.
ಹೌದು, ರೀಲ್ ರೀಲ್ ಬೇರೆ. ಹಾಂ ಹ್ಞೂ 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 ಹೌದು ಹೌದು.
ಆಯಿತಾ ಸರ್? ಅಲ್ಲಿಂದ ಆಗೋಯ್ತು ಪಿಕ್ಚರು.
ಹ್ಞೂ
ಪಿಕ್ಚರ್ ಆಗೋಗಿದೆ. ಇವಾಗ ನಾನು ವಾಯ್ಸ್ ಕೊಟ್ಟರೆ ತಾನೇ ಅದಕ್ಕೆ ವ್ಯಾಲ್ಯೂ, ಡಬ್ಬಿಂಗ್ ಮಾಡಲೇಬೇಕು.
ಹೌದು, ಡಬ್ಬಿಂಗ್ ಮಾಡಲೇಬೇಕು. ಹ್ಞೂ ಹ್ಞೂ
ಇಲ್ಲೇನಾಗಿದೆ, ಯಾವುದು ರೆಕಾರ್ಡ್ ಆಗಿಲ್ಲ, ಪೈಲಟೇ ಇಲ್ಲ, ಇಲ್ಲಿ ಪೈಲಟೇ ಇಲ್ಲ.
ಓಹ್ ಓ ಹಾಂ ಹಾಂ ಮಜಾ ಇದೆ. ಹಾಂ
ಆಯಿತಾ? ನನ್ನನ್ನು ದಿವಸ ಕರೆಸಿ ಕೂರಿಸೋರು ಯಾರು, ಗೋವಿಂದ್ ಸರು, ಸಂಜಯ್ ಸರು, ಇಬ್ಬರು ಕರೆಸಿ ಕೂರಿಸ್ಬಿಟ್ಟು ನೋಡ್ಕೊಳ್ಳಿ ವಿಶ್ವ ಅವರೇ, ನಿಮ್ಗೆ ಯೂಸ್ ಆಗುತ್ತೆ, ನೋಡ್ಕೊಳ್ಳಿ ನೋಡ್ಕೊಳ್ಳಿ ಅನ್ನೋರು.
ಹ್ಞೂ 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 ನೋಡ್ಕೊಳ್ಳಿ ನೋಡ್ಕೊಳ್ಳಿ. ಹ್ಞೂ
ಸರಿ, ನನ್ನ ನಂದಕ್ಕೆ ಇನ್ನೊಬ್ರನ್ನ ಕರೆಸ್ತವ್ರೆ, ಕಣ್ಣಲ್ಲಿ ನೀರು ಬಂದ್ಬಿಡ್ತು ನನಗೆ ಅವತ್ತು.
ಹ್ಞೂ ಯಾವತ್ತು ಒಬ್ಬ ನಟ ಅವನ ವಾಯ್ಸ್ ಕೊಟ್ಟರೆ ಮಜಾ.
ಆಯಿತಾ?
ಹ್ಞೂ
ಸರಿ, ಹೋದರು. ಹೋಗ್ಬಿಟ್ಟು ಒಬ್ಬ ಬಂದರು, ಮಾಡಿದ್ರು, ಆಗ್ತಾಯಿಲ್ಲ ಸರ್, ಅವ್ನ ಲಿಪ್ಪು ಸಣ್ಣ, ಎಷ್ಟು ಉದ್ದ ಟಪ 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 ಅಂತ ಮಾತಾಡ್ಬಿಟ್ಟವನೆ, ಅದು ಏನು ಮಾತಾಡೋನು ಸರ್, ಒಂದು ಅರ್ಥ ಆಯ್ತಲ್ಲ ಸರ್, ಅದು ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೋದರು.
ಹ್ಞೂ ಓಕೆ.
ಏ ಒಂದು ನಾಲ್ಕೈದು ಜನ ಮಾಡೋರು, ಅದು ಯಾರ ಕೈಲೂ ಆಗಿಲ್ಲ ಸರ್ ಅದು ನನ್ನ ಅದೃಷ್ಟಕ್ಕೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ವಿಶ್ವರೇ ಸುಮ್ಮನೆ ನೀವೇ ಟ್ರೈ ಮಾಡಿರಿ ಅಂದರು.
ಅಂದರು.
ನಾನು ಎಲ್ಲ ಡೈಲಾಗ್ ದಿವಸ ಅದು ನೋಡ್ತಿದ್ನಲ್ಲ ನಾನು, ಲಿಪ್ ಮೂಮೆಂಟ್ ಗೊತ್ತಿತ್ತು ನನಗೆ, ಯಾಕೆ ದಿವಸ ಬಂದು ಗೊತ್ತಿದ್ನಲ್ಲ.
ಲಿಪ್ ಮೂಮೆಂಟ್ ಗೊತ್ತಿತ್ತು. ಹ್ಞೂ ಹ್ಞೂ
ಒಂದೇ ಟೇಕಲ್ಲಿ ಸರ್ ಇಡೀ ರೀಲ್ ಮಾಡಿದೆ.
ಸೂಪರ್. ಹಾಂ
ಆಯಿತಾ? ಅಷ್ಟು ಅಷ್ಟು ಏನು ಮಾಡಿದ್ದಾರೆ ಆವತ್ತಿನ ಇಂಜಿನಿಯರ್ ನೋಡಿ ಎಷ್ಟು ಗ್ರೇಟ್ ಅಂತ, ಇವನು ಮಾಡೋದು ಮಾಡಲಿ ಏನಾನ ಮಾಡಲಿ ಅಂತ ಪಂಚ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ ರೆಕಾರ್ಡ್ ಆಗ್ಬಿಟ್ಟಿದೆ.
ಆಯಿತಾ? ನಾನು ಮಾಡಿರೋದು ಅದಷ್ಟು ಮಾಡಿರೋದು ನಾನು ಮಾನಿಟ್ರು, ಮಾನಿಟ್ರಲ್ಲೇ ಟೇಕ್ ಓಕೆ ಆಗಿದೆ.
ಹ್ಞೂ ಹ್ಞೂ ಓಹೋ ಹ್ಞೂ ಹ್ಞೂ
ಓಕೆ, ಆವಾಗ ನನಗೆ ಆನಂದ ಸರ್, ಹೇಯ್ ವಾಯ್ಸ್ ಓಕೆ ರೀ, ಇದೆ ಕರೆಕ್ಟಾಗಿದೆ, ಸೂಪರ್ ವಿಶ್ವ ಅಂತಂದರು. ಆವಾಗ ಅಷ್ಟು ನನಗೆ ಸಿಕ್ತು.
ಒಬ್ಬ ಪರಿಪೂರ್ಣ ಕಲಾವಿದ ಅಂತ ಅನ್ಸ್ಕೋಬೋದು.
ಹಾಂ, ಅದಾದಮೇಲೆ ಸರ್ ಥಿಯೇಟ್ರ್ನಲ್ಲಿ ಫಸ್ಟ್ ಡೇ ಹೋಗಿ ನೋಡ್ತೀವಲ್ಲ, ಅದು ಅದೊಂಥರ ಎಕ್ಸಾಮು.
ಹ್ಞೂ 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 ಹ್ಞೂ
ಹೋಗಿ ನೋಡ್ತೀನಿ, ಈ ಇನ್ಸಿಡ್ಲೆ ಪಳ್ಳೆ ಡೈಲಾಗು.
ಡೈಲಾಗು, ಪಂಚಿಂಗ್ ಡೈಲಾಗ್ಗಳು.
ಆ ಫಸ್ಟ್ ಫಸ್ಟು ಆ ಮೈಸೂರು ಕಡೆ ಮಂಡ್ಯ ಕಡೆ ಅಂತ ಹೋದರೆ ಏನ್ರಿ ಹೊಸ ಬುಕ್ ಓದಿದ್ರಾ ಅನ್ನೋ ಲೆವೆಲ್ಗೆ
ಹ್ಞೂ ಹ್ಞೂ <laughs> ಓ ಹಂಗೆ ಇಂಪ್ಯಾಕ್ಟ್ ಮಾಡ್ತು.
ಅಷ್ಟು ಇಂಪ್ಯಾಕ್ಟ್ ಆಯಿತು. ಅಲ್ಲಿಂದ ನನಗೆ ಎಲ್ಲರೂ ಟೇಕ್ ಒನ್ ಆರ್ಟಿಸ್ಟು ಅಂಥೇಳಿ ಅವ್ರು ಮತ್ತು ಅವರು ಡಬ್ಬಿಂಗ್ ಸ್ಪೀಡ್ ಇದ್ದಾರೆ ಅಂದ್ಬಿಟ್ಟು ನನ್ನನ್ನು ಅಲ್ಲಿಂದ ಎಲ್ಲ ಸಿನಿಮಾಗಳನ್ನು
ಹ್ಞೂ ಡಬ್ಬಿಂಗ್ ಶುರು ಆಯಿತು, ಅಲ್ಲಿಂದ ಜರ್ನಿ ಆಯಿತು.
ಅಲ್ಲಿಂದ ಎಲ್ಲ ಸಿನಿಮಾಗಳನ್ನ ಹಾಕ್ಕೊಳ್ಳೋದು ಶುರುವಾಯಿತು
ಹ್ಞೂ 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 ಓಕೆ. ಈ ಸಮಯದಲ್ಲಿ ಅದೇ ಆ ರಂಗಭೂಮಿಯಲ್ಲಿ ಇದ್ದಾಗ ಅಪ್ಪ ಬೈಯೋರು ಎಲ್ಲ ಮಾಡೋರು. ಸೊ ಸಿನಿಮಾ ಕಿರುತೆರೆ ಅಂತೆಲ್ಲ ಬಂದಾಗ ಮನೆಯಲ್ಲಿ ಸಪೋರ್ಟು ಸಿಕ್ತಾ?
ಸರ್. ಬಿಗಿನಿಂಗ್ ಏನಾಗ್ಬಿಡುತ್ತೆ, ಸರ್, ಈ ಸಿನಿಮಾ ಇಂಡಸ್ಟ್ರಿ ನಮಗೆ ಈ ಕೊಬ್ಬರಿ ಮಂಜೂರು ಮನೆಗೆ ಹತ್ರ, ನಮ್ಮ ತಾಯಿ ಮನೆ, ನಮ್ಮ ತಾಯಿ ತಮ್ಮನಿಗೆ ಅವರೆಲ್ಲ ಫ್ರೆಂಡ್ಸು.
ಓಕೆ. ಹ್ಞೂ ಹ್ಞೂ ಅಲ್ಲೇ. ಹ್ಞೂ
ಅವರು ಬಂದ್ಬಿಟ್ಟು ಮನೇಲಿ ಅಕ್ಕ ಸುಬ್ದಿರ್ಕದಿಟ್ಟು ಅಂದ್ರೆ ಹಾಳಾಗೋಯ್ತಾರೆ ಅವರು, ಕುಡಿದ್ಬಿಟ್ಟು ಎಲ್ಲ ಇಂಡಸ್ಟ್ರಿಲಿ ಹಾಳಾಗೋಯ್ತಾರೆ ಅವ್ರು, ಸುಬ್ದಿರಿ ಇಂಡಸ್ಟ್ರಿ ಬೇಡ ಅಂದ್ಬಿಡೋರು. ಏನೋ ಅಲ್ಲ ಅವರು ಹಾಳಾಗೋಗ್ಬಿಡ್ತಾನೆ ಅಂತ ಮನೆ ದಿವಸ ಬರೋದು.
ಓಕೆ, ನಾವು ಹಾಳಾಗ್ಬಿಟ್ಟಿದ್ದೀವಿ. ಹ್ಞೂ ಓ ಓ
ಇವ ಯಾಕೆ ಬಂದು ಹಿಂಗೆ ತಲೆ ತಿಂದ್ಬಿಟ್ಟು ನನಗೆ ಮಾಡೋದು ಬೇಡ ಮಾಡೋದು ಬೇಡ ಅಂತ ನಿಂತು, ಹಾಂ ನಮ್ಮ ಅಮ್ಮನ ಬಂದು ಪೆಟ್ಟಿಗೆ ಇಟ್ಬಿಟ್ಟು ಹೊಟ್ಟೋಗ್ಬಿಡೋದು ಅಯ್ಯಪ್ಪ.
ಪಿನ್ ಮಾಡೋದು ಒಂದು. ಓಕೆ.
ಆಯಿತಾ?
ಹ್ಞೂ
ನಾನು ಅವ್ರು ಹೋದ್ಮೇಲೆ ಮೌ ಮಂಜು ಅವ್ರು ಹೇಳ್ಬಿಟ್ರೆ ನಾನು ನಾನು ಪಾಡು ನಾನು ಮಾಡ್ತೇನೆ ಅಂತ, ನಾನು ಏನು ತಪ್ಪು ಮಾಡ್ತಿದ್ದೀನ ಅಂತ.
ಹ್ಞೂ ಕಷ್ಟ ಅಂತ ಇಂಡಸ್ಟ್ರಿ.
ಹಂಗಲ್ಲಪ್ಪ, ಅವ್ನು ಹೇಳೋದು ಕರೆಕ್ಟ್ ತಾನೆ, ಅವ್ನು ಹೇಳೋದು ಕರೆಕ್ಟ್ ತಾನೆ ಅಂತ.
ಹ್ಞೂ ಹ್ಞೂ ಹ್ಞೂ
ತಿರುಗಿ ಇನ್ನೊಂದು ಸತಿ ಯಾವಾಗಾದರೂ ಬಂದರೆ ಯಾರಕ್ಕ ಯಾರು ಬರ್ತಾರ ಅಂತ ಮಲ್ಕೊಂಡ್ರನು, ಏನಿರೋ ಇದೆಲ್ಲ ಬರ್ತಾರೋ ಒಂದು ಪಿಕ್ಚರು ಮಲ್ಕೊಂಡೇ ಇರ್ತಾನೆ ನಾನು ಅನ್ನೋರು.
ಓಕೆ.
ಏನು ಆ ಥರ ನನಗೆ ಯಾರೂ ಸಪೋರ್ಟ್ ಮಾಡ್ತಿರಲಿಲ್ಲ ಸರ್.
ಹ್ಞೂ ಹ್ಞೂ
ಹೋಗ್ತಾ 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 ಅವರು ಇನ್ನೇನು ಹಣೆ ಬರ ಏನೂ ಮಾಡೋಕ್ಕಾಗಲ್ಲ, ಇನ್ನು ಬಿಟ್ಟರೆ ಇನ್ನು ಹಾಳಾಗೋಗ್ತಾನೆ, ಬೇರೆ ಕ್ಷೇತ್ರ ಇಲ್ಲ.
ಕರೆಕ್ಟ್.
ಆ ಬೇರೆ ಕ್ಷೇತ್ರಕ್ಕೂ ಹಾಕಿದ್ರು ನನ್ನ, ಅದೊಂದು ದೊಡ್ಡ ಕತೆ ಇದೆ.
ಹ್ಞೂ ಓಕೆ.
ಇದಕ್ಕೆ ನಮ್ಮಪ್ಪನಿಗೆ ಸಿಟ್ಟು ಬಂದ್ಬಿಟ್ಟು ಈ ಅಭಿನಯತರಕ್ಕಿಂತ ಮುಂಚೆ ಟೈಲರಿಂಗ್ ಕೆಲ್ಸಕ್ಕೆ ಹಾಕಿದ್ರು.
ಹಾಂ,
ಏನೋ ಟೈಲರಿಂಗ್ ಕೆಲಸ, ಟೈಲರ್ ಆಮೇಲೆ ಕತೆ ಕೇಳಿ, ಟೈಲರಿಂಗ್ ನೀಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೆ ನಾನು.
ಟೈಲರ್ ವಿಷಯ ಆಗ್ಬಿಡ್ತಾ ಇದ್ರಿ. ಓಕೆ. ಹ್ಞೂ ಓಕೆ.
ಏನೋ ಏನೋ ಮಾಡಿಕೊಂಡು ಏನೋ ಹೊಲಿಯೋದು ಪಲಿಯೋದೆಲ್ಲ ಓಕೆ.
ಹ್ಞೂ
ಸರಿ, ಒಂದು ಸತಿ ಕಾಜಾ ಹೊಲಿಯೋದು ಕಲ್ತ್ಕೊಳ್ಳೋ ಅಂದರು.
ಹ್ಞೂ
ಇನ್ನೇನು ಕಾಚ ಹೊಲಿಯೋದು ಕಲ್ಕೊ ಅಂತವನಲ್ಲ ಅಂದ್ಕೊಂಡು ನನಗೆ ಕಾಜಾಗೂ ಕಾಚಗೂ ಡಿಫ್ರೆನ್ಸ್ ಗೊತ್ತಿರಲಿಲ್ಲ ನನಗೆ.
ವ್ಯತ್ಯಾಸ ಗೊತ್ತಿಲ್ಲ. ಹಾಂ,
ಓ ಇದ್ಯಾಕೋ ಇಲ್ಲಿ ಎಲ್ಲೆಲ್ಲೋ ನಾನು ಆಗೋಯ್ತೀನಿ ಅಂದ್ಬಿಟ್ಟು ದಿವಸ ಊಟ ತರ್ತಿದ್ದೆ ಅಲ್ಲಿಗೆ ಮಧ್ಯಾಹ್ನ ಹೊತ್ತು.
ಕರ್ಕೊಂಡು ಹೋಗ್ಬಿಡುತ್ತೆ. ಹ್ಞೂ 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 ಹ್ಞೂ
ಓಕೆನಾ ಗೆಳೆಯ? ದಿವಸ ಕೆಲಸಕ್ಕೂ ಮಧ್ಯಾಹ್ನ ಊಟ ತಂದರೆ ನಾನು ರಜೆ ಹಾಕಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ನಾನು ಯಾವಾಗ ಊಟ ತರಲ್ಲ, ಊಟಕ್ಕೆ ಅಂತ ಹೋದ ಬರಲ್ಲ ಅಂತ ನನ್ನ ಮೈಂಡ್ ಫಿಕ್ಸು ಫಿಕ್ಸು.
ನಿನ್ನ ಬಟ್ಟೆ. ಓಕೆ.
ನಾನು ಅವತ್ತು ಊಟಕ್ಕೆ ಹೋಗ್ತೀನಿ ಅಂತಂದೆ.
ಹ್ಞೂ
ಅವತ್ತೇ ಲಾಸ್ಟು ಸರ್ ಕೆಲಸ ಬಿಟ್ಬಿಟ್ಟೆ. ಆಯಿತಾ?
ಊಟಕ್ಕೆ ಹೋದ ಮುಗಿದೋಯ್ತಲ್ಲಿ. ಹಾಂ ಹ್ಞೂ ಓಕೆ.
ಊಟಕ್ಕೆ ಹೋಗ್ತೀನಿ ಅಂದರೆ ಕೆಲಸ ಬಿಟ್ಟೆ ಅಂತ ಫಿಕ್ಸು. ಇಲ್ಲ ಮಾಡ್ತಾಯಿದ್ದೀನಿ ಅಂದರೆ ಊಟಕ್ಕೆ ಯಾರು ತರ್ತೀನಿ, ಇಲ್ಲ ಅಂದರೆ ಆ ಕೆಲಸ ಡಮಾರ್ ಅಂತ ಇಂಡಿಕೇಶನ್ನು.
ಊಟಕ್ಕೆ ಹೇಳ್ತಿರೋದು ಇಂಡಿಕೇಶನ್ ಅದು. ಹ್ಞೂ
ಅಲ್ಲಿಂದ ಈ ನನ್ನ ಮಗ ನಿನ್ನೆ ಬಿಟ್ರೆ ಹಿಂಗಾಗಲ್ಲ.
ಹ್ಞೂ
ನಮ್ಮ ಕಡೆ ಈ ಹಳ್ಳಿ ಭಾಷೆಯಲ್ಲಿ ನಮ್ಮ ತಂದೆ ಏನು ಹೇಳ್ತಾರೆ, ತಿಕಾಸು ಹುಡ್ಬೇಕು ಅಂತಾರೆ.
ಓಕೆ.
ಆಯಿತಾ ಸರ್?
ಹ್ಞೂ
ನಮ್ಮಪ್ಪ ಏನು ಮಾಡೋದು, ಬಿಸಿಲಲ್ಲಿ ಒಣಗಲಿ ಇವನು ಅಂತ ಕಂಬಿ ಕೆಲ್ಸಕ್ಕೆ ಹಾಕ್ಬಿಟ್ರು ಸರ್.
ಹ್ಞೂ ಹ್ಞೂ ಓಹೋ. ಹ್ಞೂ ಹ್ಞೂ
ಆಯಿತಾ? ಅವ್ರು ರೀ ಒಳ್ಳೆ ಹುಡುಗ ರೀ, ಯಾಕ್ರಿ ಹಿಂಗೆ ಸೇರ್ಸ್ಕೊತಾರ, ಏಯ್ ಸೇರ್ಸ್ಕೊಳ್ಳ ಅವನ್ನ ಅಂದ್ಬಿಟ್ಟು ಅವ್ರಿಗೂ ಅವಾಜ್ ಹಾಕ್ಬಿಟ್ಟು ಕಂಬಿ ಕೆಲ್ಸಕ್ಕೆ ಹಾಕಿದ್ರು ಸರ್.
ಹ್ಞೂ ಇಷ್ಟೆಲ್ಲ ಹಿಂಸೆ ಅನುಭವಿಸಿ.
ಆಯಿತಾ?
ಹ್ಞೂ
ದಿವಸ ಹೋಗೋದು ಊರೂರು ಎಲ್ಲ ಕಂಬಿ ಕಟ್ ಮಾಡ್ಕೊಂಡು ಕಂಬಿ ಕಟ್ ಮಾಡ್ಕೊಂಡು ಅತ್ತಂಬ ಇತ್ತಂಬ ಇತ್ತಂಬ ಅಂತಂದ್ರೆ ನನಗೂ ಸಾಕಾಗೋಯ್ತು.
ಹ್ಞೂ
ಪಿಕ್ಚರ್ ನೋಡಬೇಕು ಅಂತ ಆಸೆ, ಏನು ಮಾಡೋದು, ಬೇಡ ಇದು ಅದು ಕೇಳಿ ಪಿಕ್ಚರ್ ನೋಡಬೇಕು ಅಂತ ಆಸೆ, ಏನು ಮಾಡೋದು ಏನು ಮಾಡೋದು ಕೇಳಿದೆ ಕಾಸು, ಸರ್ ಪಿಕ್ಚರ್ಗೆ ಹೋಗ್ಬೇಕು ಕಾಸು ಕೊಡಿ ಅಂತ ಕೇಳಿದೆ.
ಹ್ಞೂ ಹ್ಞೂ ಅಲ್ಲೂ ಕ್ಯಾರಿಯರ್ ಇತ್ತಾ? ಹ್ಞೂ ಹ್ಞೂ
ಅವನು ನಿಮ್ಮಪ್ಪನಿಗೆ ಹೇಳ್ತೀನಿ ಯಾಕೆ ಅಂದ್ಬಿಟ್ಟ.
ಹ್ಞೂ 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 ಹ್ಞೂ
ಹೌದಾ, ಸರಿ ಆಯಿತು ಅಂದ್ಬಿಟ್ಟು ನಾಳೆ ಹೋದೆ. ಕ್ಯಾರಿಯರ್ ತರಲಿಲ್ಲ, ಕ್ಯಾರಿಯರ್ ತರಲಿಲ್ಲ.
<chuckles> ಹ್ಮ್.
ಅವನೆಲ್ಲೋ ಹೋದ ಊಟಕ್ಕೆ, ಒಂದಷ್ಟು ಕಂಬಿ ಕಟ್ಟಾಗಿತ್ತಲ್ಲ ಸರ್, ನೀಟಾಗಿ ಎಲ್ಲ ಲಾಕ್ ಮಾಡ್ಕೊಂಡು ಹೋಗ್ಬಿಟ್ಟು ತೂಕಕ್ಕೆ ಹಾಕ್ಬಿಟ್ಟು
ಹ್ಮ್. ಹ್ಮ್. <laughs> ಓ ಮತ್ತೆ ಹೌದು.
ಅವ್ನು ದುಡ್ಡು ಕೊಡ್ದೆ ಇಲ್ಲ ಕೇಳಿದ್ರೆ. ಹೋದೆ ಆರಾಮ ಪಿಕ್ಚರ್ ನೋಡಿದೆ, ಇನ್ನು ಮಿಕ್ಕಿದ ದುಡ್ಡು ಇನ್ನೊಂದು ಸ್ವಲ್ಪ ದಿವಸ ಪಿಕ್ಚರ್ ನೋಡೋಣ ಅಂದ್ಬಿಟ್ಟು ಇಟ್ಕೊಂಡೆ. ಅಲ್ಲೂ ಕೆಲಸ ಬಿಟ್ಟೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಅಲ್ಲಿಂದ ಸರ್ ಇನ್ನೂ ಅನೇಕ ಕೆಲಸಗಳು ಹಾಕೋರೆ ಸರ್. ಎಲೆಕ್ಟ್ರಿಷಿಯನ್ಗೆ ಹಾಕಿದ್ರು ಸರ್.
ಓಹೋ.
ಎಲೆಕ್ಟ್ರಿಷಿಯನಲ್ಲಿ ಗುರು ಕಟ್ಟಿಂಗು ಎಲ್ಲ ಮಾಡಿದೆ. ಕಡೆಗೆ ಅದೊಂದು ಕೆಲಸ ಕಲಿತೆ, ಎಲೆಕ್ಟ್ರಿಕಲ್ ಕೆಲಸ ಕಲಿತು.
ಹ್ಮ್.
ಆಮೇಲೆ ಸರ್ವಿಸ್ ಸೆಂಟ್ರ್ ಇಟ್ಟೆ. ಈ ಮಿಕ್ಸಿ ಈ ಥರದ್ದೆಲ್ಲ ರಿಪೇರಿಗಳಿರ್ತಾವಲ್ಲ, ಫ್ಯಾನು ಅದೆಲ್ಲ ಸರ್ವಿಸ್ ಸೆಂಟ್ರ್ ಕೂಡ ಇಟ್ಟೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್. ಹ್ಮ್ ಹ್ಮ್.
ನಮ್ಮಪ್ಪ ಪಾಪ ಅದನ್ನು ಇಟ್ಕೊಟ್ಟಿದ್ರು ಸರ್ವಿಸ್ ಸೆಂಟ್ರು.
ಹ್ಮ್ ಹ್ಮ್ ಹ್ಮ್.
ಆ ಸರ್ವಿಸ್ ಸೆಂಟ್ರ್ ಇಟ್ಕೊಟ್ರೆ ಬರೋರಿಗೆಲ್ಲ ಕತೆ ಹೇಳ್ತಿದ್ದೆ. ಸರ್ ಒಂದು ಒಳ್ಳೆ ಕತೆ ಇದೆ ಹೇಳ್ತೀನಿ, ಆಯಿತಾ,
<laughs> ಅದು ಒಳಗಿದೆ ಇತ್ತದು.
ಒಳ್ಳೆ ಕತೆ ಹೇಳ್ತೀನಿ ಅಂತ. ನಮ್ಮ ಅಂಗಡಿಗೆ ಬರೋರೇ ಬಿಟ್ಬಿಟ್ರು ಸರ್ ಕೆಲವರು. ಈ ಮುಂಡೆ ಮಗ ಹೋದರೆ ಕತೆ ಹೇಳ್ತಾನೆ, ರಿಪೇರಿ ಮಾಡಲ್ಲ.
ಹೋದ್ರೆ ಕತೆ ಹೇಳ್ತಾರೆ, ರಿಪೇರಿ ಮಾಡಲ್ಲ.
ಎಷ್ಟೋ ಜನದ್ದು ಮಿಕ್ಸಿಗಳು, ಸ್ಟೌವ್ಗಳು, ಫ್ಯಾನ್ಗಳು ಅಲ್ಲೇ ಬಿದ್ದವೆ, ಆಯಿತಾ, ರಿಪೇರಿ ಆಗ್ತಾ ಇಲ್ಲ.
ಆಗ್ಲಿಲ್ಲ.
ಅವ್ರು ಬಂದಾಗೆಲ್ಲ ಕತೆ ಮಾತ್ರ ಸಖತ್ತಾಗಿ ಹೇಳ್ತಾ ಇದ್ದೀನಿ,
ಸರಿ, ಈ ಲೈನ್ ಕೇಳಿ ಅಲ್ವಾ?
ಆಯಿತಾ. ಹೊಸ ಹೊಸ ಕತೆಗಳು ಹೇಳೋದು, ಆಯಿತಾ.
ಹ್ಮ್ ಹ್ಮ್
ಅವ್ನ ತಲೆ ಎಲ್ಲ ಕೆರ್ಕೊಂಡು ನಮ್ಮ ಅಂಗಡಿಯೆಲ್ಲ ಬರೋದು ಬಿಟ್ಬಿಟ್ರು.
ಹ್ಮ್ ಹ್ಮ್.
ಕಡೆಗೆ ಅಲ್ಲಿ ಬಾಡಿಗೆಗಳು ಸರಿಯಾಗಿ ಕಟ್ಟೋಕ್ಕಾಗ್ತೀರಾ,
ನಿಮ್ಮಪ್ಪ ಕ್ಲೋಸ್ ಮಾಡಪ್ಪ.
ಅದು ಕ್ಲೋಸ್ ಮಾಡು ಅಂದ್ಬಿಟ್ಟು ಕ್ಲೋಸ್ ಮಾಡಿದ್ರು. ಅದಾದಮೇಲೆ ಅಭಿನೇತನಿಗೆ ಸೇರಿಸಿದ್ದು.
ಓಕೆ, ಇದು ಇಷ್ಟೇ ಈ ಹಿನ್ನೆಲೆ ಇದೆ ಅಣ್ಣವರಿಗೆ.
ಹಾಂ.
ಓಕೆ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.